ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಮತ್ತು ಈ ವಿಡಿಯೋಸ್ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಾನಿವತ್ತಿನ ದಿನ ದೀಪಗಳ ಕಲೆಕ್ಷನ್ಸ್ ಏನೇನಿದೆ, ಯಾವ ರೀತಿ ಇದೆ, ಯಾವ ಡಿಸೈನಲ್ಲಿದೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋದು ತಾಮ್ರ ಹಿತ್ತಾಳೆ ದೀಪಗಳು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲೊಂದು ಬಾಕ್ಸ್, ಅಂದರೆ ಇದೇನಪ್ಪ ಸರ್ಫನ್ ಪೌಡರ್ದು ಬಾಕ್ಸ್ ತೋರಿಸ್ತಾವ್ರೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಆ ಪೌಡರ್ ಖಾಲಿ ಆದಮೇಲೆ ಇದೊಂದು ಸ್ವಲ್ಪ ಗಟ್ಟಿಯಾಗಿದೆ ಬಾಕ್ಸು. ಹಾಗಾಗಿ ನಾನು ವಸ್ತುಗಳೆಲ್ಲ ಈ ರೀತಿ ಇಟ್ಕೋತೀನಿ. ಈಗ ವುಡ್ಗೆ ಬೇಕಾಗಿರೋ ಈ ಮೊಳೆಗಳು ಅಥವಾ ಸ್ಕ್ರೂ ಡ್ರೈವರ್ ಅದನ್ನು ಸುಧಾ ಇನ್ನೊಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಹಿತ್ತಾಳೆ ದೀಪಗಳನ್ನ ಈ ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೀಟಾಗೂ ಇರುತ್ತೆ ಮತ್ತು ಎಲ್ಲ ಒಂದೇ ಸೈಡು ಸಿಗೋದ್ರಿಂದ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದೊಂದೇ ನಾನು ತೋರಿಸ್ತಾ ಬರ್ತೀನಿ. ಮೊದಲನೇದಾಗಿ ಈ ತಾಮ್ರದ ಬಿಂದಿಗೆ ನಾನು ಇದರಲ್ಲೇ ವರಮಹಾಲಕ್ಷ್ಮಿ ಕಳಶನ ಕೂರಿಸೋದು. ಚಿಕ್ಕದಾಗಿ ಚೆನ್ನಾಗಿದೆ. ತೀರಾ ದೊಡ್ಡದು ಅಲ್ಲ, ತೀರಾ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ ನಾನು. ಅದ್ರ ಬಾಯಿನೂ ಅಷ್ಟೇ ಚಿಕ್ಕದಾಗಿ ಇದೆ. ಯಾಕಂದರೆ ದೊಡ್ಡ ಸೈಜ್ ಅಂದರೆ ದೊಡ್ಡ ಬಾಯಿ ಇರೋದನ್ನು ಬೇರೆ ಶೇಪಲ್ಲಿರೋದನ್ನು ಸಿಗುತ್ತೆ ನಿಮಗೆ ಬಿಂದಿಗೆ. ನಾನು ಈ ಥರ ಶೇಪಲ್ಲಿರೋ ಬಿಂದಿಗೆನ ತೊಗೊಂಡಿದ್ದೀನಿ. ಯಾಕಂದರೆ ವರ್ಷಕ್ಕೊಂದ್ಸಲ ತೆಗೆಯೋದ್ರಿಂದ ನಾನು ಇನ್ನೂ ತೊಳೆದಿಲ್ಲ. ಈಗೆಲ್ಲ ತೆಗ್ದು ತೆಗ್ದು ತೊಳ್ಕೊಬೇಕಾಗತ್ತೆ. ಅದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ಅರ್ಧ ಅಡಿ ಅಷ್ಟು ಲಾಂಗ್ ಬರುತ್ತೆ. ಇದೊಂದು ಬಿಂದಿಗೆ ಇಟ್ಕೊಂಡಿದ್ದೀನಿ ನಾನು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ತೆಗಿಯೋದು. ನೆಕ್ಸ್ಟ್ ನಾನು ಇದೊಂದು ಬೌಲ್ ಥರ ಇರೋದು ಡಿಸೈನು, ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಅನ್ಬೋದು. ಇದು ಈಗ ರೀಸೆಂಟಾಗಿ ಅಂದರೆ ಒಂದು 4 ವರ್ಷ ಆಗಿದೆ ಅಂತ ಅನಿಸುತ್ತೆ. ಇದೊಂದು ಪಾತ್ರೆ ಅಂಗಡಿನಲ್ಲಿ ತೊಗೊಂಡಿದ್ದು. ದೊಡ್ಡದಾಗಿ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಹಿತ್ತಾಳೆ ತಾಮ್ರದ್ದು ಸಾಮಗ್ರಿಗಳು ಪಾತ್ರೆ ಅಂಗಡಿನಲ್ಲೂ ಸಿಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಇಷ್ಟು ದೊಡ್ಡದಾಗಿ ಯಾಕಪ್ಪ ತೊಗೊಂಡಿದ್ದೀನಿ ಅಂತ ಅಂದರೆ, ಈ ಅಕ್ಷತೆ ಹೂವು ಎಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಮತ್ತು ತೊಗೋಬೇಕಾದ್ರೂ ಸಲೀಸಾಗಿ ತೊಗೋಬೋದು ಅನ್ನೋ ಕಾರಣಕ್ಕೆ ನಾನು ಇಷ್ಟು ದೊಡ್ಡ ಆಕಾರದಲ್ಲಿರೋ ಅಂಥ ಏನಂತಾರೆ ತಾಮ್ರದ್ದು ಹಿತ್ತಾಳೆದು ವಾಸು ಅಂತಲೇ ಅನ್ಬೋದು. ಆ ರೀತಿ ಕಪ್ಪು ಇಟ್ಕೊಂಡಿದ್ದೀನಿ ನಾನು. ನಂತರ ಇದಕ್ಕೂ ಮುಂಚೆ ಇದನ್ನು ನಾನು ತೊಗೊಂಡಿದ್ದು. ಇದೊಂದು 10 ವರ್ಷನೇ ಆಯ್ತಂತ ಅನಿಸುತ್ತೆ, 10-11 ವರ್ಷನೇ ಆಗಿರ್ಬೋದು ಇದು. ಇದನ್ನು ಅಷ್ಟೇ ಒಂದರಲ್ಲಿ ಅರಿಶಿನ ಕುಂಕುಮ ಅಕ್ಷತೆಗೆ ಅಂತ ತೊಗೊಂಡಿದ್ದು ನಾನು.
ಇದನ್ನು ಮೀಡಿಯಮ್ ಆಗಿ ಸ್ವಲ್ಪ ದೊಡ್ಡದಾಗೇ ಇದೆ ಅಂತಲೇ ಅನ್ಬೋದು. ಅದಕ್ಕಿಂತ ಇದು ಸ್ವಲ್ಪ ಗಟ್ಟಿಯಾಗಿದೆ. ಇದನ್ನು ಸುಧಾ ನಾನು ಪಾತ್ರೆ ಅಂಗಡಿನಲ್ಲೇ ತೊಗೊಂಡಿದ್ದು. ಪ್ರೈಸೆಲ್ಲ ಅಷ್ಟು ನೆನಪಿಲ್ಲ. 10-12 ವರ್ಷ ಅಂತ ಅಂದರೆ ಅವಾಗ ಸ್ವಲ್ಪ ಇಲ್ಲಿಗೆ ಇವಾಗಿಗಿಂತನೂ ಪ್ರೈಸು ಅವಾಗ ಕಡಿಮೆನೇ ಇತ್ತು ಅಂತಲೇ ಅನ್ಬೋದು. ಈ 3 ಸೆಟ್ಟು ನಾನು ಒಟ್ಟಿಗೆ ಒಂದು ಸಲ ತೊಗೊಂಡಿದ್ದು, ಇದು ಒಂದು ಸಲ ತೊಗೊಂಡಿದ್ದು. ಇದಾದಮೇಲೆ ನೆಕ್ಸ್ಟು ಯಾವುದಪ್ಪ ಅಂತ ಅಂದರೆ ಈ ದೀಪಗಳು. ಇದೊಂದು ಪೇರಲ್ಲಿ ದೀಪ ಇದೆ, ಇದೊಂದು ಡಿಸೈನ್ ಅಂತಲೇ ಅನ್ಬೋದು. ಇದನ್ನು ಸುಧಾ ನಾನು ಪಾತ್ರೆ ಅಂಗಡೀಲಿ ತೊಗೊಂಡಿದ್ದು ಅಥವಾ ದೇವಸ್ಥಾನದಲ್ಲಿ ತೊಗೊಂಡಿದ್ದು ಅಷ್ಟು ನೆನಪಾಗ್ತಾ ಇಲ್ಲ ಒಟ್ಟಿನಲ್ಲಿ. ಇದನ್ನು ಮಧ್ಯ ಬತ್ತಿ ಹಾಕ್ಬಿಟ್ಟು ಹಚ್ಚುತ್ತಾರಲ್ಲ ದೀಪ, ಆ ಥರ ಇದೆ. ಇದೊಂದು ಶೇಪಲ್ಲಿದೆ ನೋಡಿ. ಇದು ಅಷ್ಟೇ ಎಣ್ಣೆನೂ ಚೆನ್ನಾಗಿ ಹಿಡಿಯುತ್ತೆ ಇದರಲ್ಲಿ. ಇದನ್ನು ಸುಧಾ ಒಂದು 2.5 ಇಂಚಷ್ಟು ಉದ್ದ ಇದೆ. ಇದೊಂದು ಡಿಸೈನ್ ಅಂತಲೇ ಅನ್ಬೋದು. ಮಾತ್ರ ಯಾವುದೇ ದೀಪ ಆಗಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡ್ದಷ್ಟು ತುಂಬಾ ಚೆನ್ನಾಗಿರುತ್ತೆ. ಪದೇ ಪದೇ ಹೋಗಿ ಎಣ್ಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದೊಂದು ಡಿಸೈನ್ ಆಯಿತು ದೀಪದ ಕಲೆಕ್ಷನ್ಸು. ನನಗಂತೂ ಯಾವುದೇ ಅಂಗಡಿ ದೇವಸ್ಥಾನಗಳಿಗೋಗಲಿ ಬರೀ ದೀಪಗಳ ಕಲೆಕ್ಷನ್ ಅಥವಾ ಹಳೇ ಕಾಲದ ವಸ್ತು ಅಥವಾ ತಾಮ್ರ ಹಿತ್ತಾಳೆ ವಸ್ತುಗಳ ಮೇಲೆ ಕಣ್ಣೋಗೋದು ಜಾಸ್ತಿ. ನಂತರ ಇದೊಂದು ದೀಪ, ಇದಂತೂ ಎಲ್ಲಿ ತೊಗೊಂಡಿದ್ದು ಅಂತ ನೀಟಾಗಿ ನೆನಪಿದೆ. ಇದೊಂದು 3 ಇಂಚಷ್ಟು ಇದೆ ಹೈಟು, ಮಾತ್ರ ಅಗಲ ಇದೆ. ಕೆಳಗಡೆ ಭಾಗ ಸ್ಟ್ಯಾಂಡ್ ಅದು ಚಿಕ್ಕ ಬರುತ್ತೆ, ಮೇಲ್ಗಡೆದು ದೊಡ್ಡದಾಗಿದೆ, ಮಡಿಕೆ ಶೇಪಲ್ಲಿದೆ ಅಂತಲೇ ಅನ್ಬೋದು. ಆಳವಾಗಿದೆ ಮಾತ್ರ, ತುಂಬಾ ಜಾಸ್ತಿನೇ ಹಿಡಿಯುತ್ತೆ ಎಣ್ಣೆ ಮಾತ್ರ. ಬೆಳಗ್ಗೆ ದೀಪ ಹಚ್ಚಿದ್ರೆ ಸಂಜೆವರೆಗೂ ಉರಿಯುತ್ತೆ ಅಂತಲೇ ಅನ್ಬೋದು. ಮತ್ತು ಮಧ್ಯ ಭಾಗದ್ದು ರಿಮೂವ್ ಮಾಡ್ಕೋಬೋದು. ರಿಮೂವ್ ಮಾಡಿಕೊಂಡು ಬತ್ತಿ ಹಾಕ್ಬಿಟ್ಟು ಇಟ್ಕೋಬೋದು. ಈ ಮಧ್ಯ ಭಾಗದಲ್ಲಿರೋ ಬತ್ತಿ ಏನಂತ ಅಂದರೆ, ನಾವು ದೀಪ ಹಚ್ಬೇಕಾದ್ರೆ ತೊಳಿಬೇಕಾದ್ರೆಲ್ಲ ತಾಳ್ಮೆಯಿಂದ ಮಾಡ್ತೀವಿ. ಆದರೆ ಮಕ್ಕಳಿಗೆ ಕೊಟ್ಟಾಗ ಅಷ್ಟು ತಾಳ್ಮೆ ಇರೋದಿಲ್ಲ, ಅವ್ರಿಗೆ ಬತ್ತಿ ಎಲ್ಲ ಹಾಕೋದಕ್ಕೆ ಆಗೋದಿಲ್ಲ. ಅದೊಂದು ಹಿಂಸೆ. ಅದೊಂದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿರುತ್ತೆ. ಎಣ್ಣೆ ಸೋರೋದಾಗಲಿ ಏನೂ ಇದು ಬರೋದಿಲ್ಲ, ಪ್ರಾಬ್ಲಮ್ ಆಗೋದಿಲ್ಲ. ಇದನ್ನು ಅಷ್ಟೇ ರಿಮೂವ್ ಮಾಡ್ಕೋಬೋದು, ಆದರೆ ಕೂರ್ಸೋದಕ್ಕಾಗೋದಿಲ್ಲ ರಿಮೂವ್ ಮಾಡಿಕೊಂಡ್ರೆ. ನಂತರ ಮತ್ತೆ ಅದೇ ಥರ ಅಟ್ಯಾಚ್ ಮಾಡಿಕೊಂಡು ಇಟ್ಕೋಬೋದು. ಅಕಸ್ಮಾತು ಜಾಗ ಈಗ ಸ್ವಲ್ಪ ಇಕ್ಕಟ್ಟಂತ ಅನಿಸಿದ್ರೆ ನೀವು ರಿಮೂವ್ ಮಾಡಿಕೊಂಡು ಎತ್ತಿಟ್ಕೋಬೋದು ಅಷ್ಟೇ. ಇದನ್ನು ತುಂಬಾ ವೆಯ್ಟ್ ಆಗಿದೆ. ಮತ್ತು ಇದನ್ನು ನಾನು ಎಲ್ಲಿ ತೊಗೊಂಡಿದ್ದು ಅಂದರೆ ಹೊರ್ನಾಡಲ್ಲಿ ತೊಗೊಂಡಿದ್ದು. ಆಲ್ಮೋಸ್ಟ್ ದೀಪಗಳು ನಾನು ಜಾಸ್ತಿ ಹೊರ್ನಾಡಲ್ಲೇ ತೊಗೊಂಡಿರೋದು. ಯಾಕಂದರೆ ಅಲ್ಲಿ ಹೋದಾಗೆಲ್ಲ ಸ್ವಲ್ಪ ದೀಪ ಕಲೆಕ್ಷನ್ಸು ಹಿತ್ತಾಳೆದೆಲ್ಲ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸುತ್ತೆ. ಮತ್ತು ಅದು ಬಿಟ್ಟರೆ ಉಡುಪಿನಲ್ಲೂ ಚೆನ್ನಾಗಿದೆ. ನಂತರ ಇದೊಂದು ದೀಪ, ಇದೂ ಅಷ್ಟೇ ಎಲ್ಲಿ ತೊಗೊಂಡಿದ್ದಷ್ಟು ನೆನಪಾಗ್ತಾ ಇಲ್ಲ. ಇದನ್ನು ಕೂಡ ನಾನು ಪಾತ್ರೆ ಅಂಗಡಿಲೇ ತೊಗೊಂಡಿದ್ದು ಅಂತ ಅನಿಸುತ್ತೆ. ಇದೊಂದು ಲೈಟ್ ವೆಯ್ಟ್ ಆಗಿದೆ, ತೀರಾ ಭಾರ ಇಲ್ಲ ಇದು. ಇದೊಂದು ಶೇಪಲ್ಲಿ ಚೆನ್ನಾಗಿತ್ತಲ್ಲ ಅಂದ್ಕೊಂಡು ತೊಗೊಂಡೆ ನಾನು. ಇದನ್ನು ಸುಧಾ ಮಧ್ಯಭಾಗದ್ದೇನೆ ಬತ್ತಿ ಇಡೋ ಅಂಥದ್ದೇನೆ ಡಿಸೈನು. ಇದನ್ನು ಅಷ್ಟೇ ಎಣ್ಣೆ ಆಳವಾಗಿ ಹಾಕ್ಬೋದು, ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ. ಇದನ್ನು ಹೈಟಲ್ಲಿ 3 ಇಂಚಿದೆ. ನಾನು ಈಗ ವೀಡಿಯೋ ಮಾಡ್ತಾ ಆಲ್ಮೋಸ್ಟ್ ಎಲ್ಲ 3 ಇಂಚಿದೆ ಇದೆಯಲ್ಲ ದೀಪಗಳು ಅಂತ ಅನ್ಕೋತಾ ಇದ್ದೀನಿ. ಇದೊಂದು ಡಿಸೈನ್ದು ಮತ್ತು ಇದೊಂದು ಪೇರು ನನ್ನ ಹತ್ರ ಇರೋ ದೀಪ ಕಲೆಕ್ಷನ್ಸಲ್ಲಿ. ನಂತರ ಇನ್ನೊಂದು ದೀಪದ ಸೆಟ್ ಅಂತ ಅಂದರೆ ಇದೊಂದು ಡಿಸೈನು. ಇದಂತೂ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಅನ್ಬೋದು. ಇದು ಹತ್ರ ಹತ್ರ 3 ಇಂಚಷ್ಟೇ ಬರುತ್ತೆ. ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ತುಂಬ ಹಳೇ ದೀಪ ಅಂತ. ಕರೆಕ್ಟು, ಇದು ತುಂಬ ಹಳೇ ದೀಪ. ನನಗೆ ಗೊತ್ತಿಲ್ಲ ಯಾವಾಗ ಅಂದರೆ ನಾನು ತಗೊಂಡಿದ್ದಂತೂ ಅಲ್ಲ ಇದು. ನಮ್ಮ ಅತ್ತೆ ಎಲ್ಲ ದೀಪ ಹಚ್ಚುತ್ತಾ ಇದ್ದಾಗ ಇದು ಇದ್ದಿದ್ದು, ನಮ್ಮ ಅತ್ತೆ ಕಾಲದ್ದೇ ಅಂತಲೇ ಅನ್ಬೋದು. ಇದು ನೋಡಿದ್ರೆ ಗೊತ್ತಾಗುತ್ತೆ ಹಳೇ ದೀಪ, ಸುಮಾರೊಂದು 30-40 ವರ್ಷನೇ ಆಗಿದೆ ಅಂತ ಅನಿಸುತ್ತೆ ಈ ದೀಪಕ್ಕೆ. ನೋಡಿ ಯಾವ ರೀತಿ ಇದೆ ಅಂತ. ಈ ಡಿಸೈನ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಇದು ಹಳೆಯ ದೀಪ ಅಂತ. ಎಷ್ಟು ವೆಯ್ಟ್ ಇದೆ ಅಂತ ಅಂದರೆ ಅಷ್ಟು ವೆಯ್ಟ್ ಇದೆ. ಆ ಭಾರವಾಗಿ ಅಂದರೆ ದೊಡ್ಡ ದೊಡ್ಡದಾಗಿ ಕಾಣಿಸೋ ದೀಪಗಳೆಲ್ಲ ಲೈಟ್ ವೆಯ್ಟಾಗಿ ಕಾಣುತ್ತೆ ಇದು ದೀಪ. ಇದು ನೋಡಿದ್ರೆ ಅಷ್ಟು ವೆಯ್ಟ್ ಇದೆ. ಚೆನ್ನಾಗಿದೆ ಮಾತ್ರ ದೀಪ. ಇದೊಂದು ಒಂದು 40ರಿಂದ ಒಂದು 50 ವರ್ಷನೇ ಆಗಿರಬಹುದು ಅಂತ ಅನ್ಕೋತೀನಿ, ಅಷ್ಟು ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಹಳೆ ದೀಪ ಇದು. ಇದೊಂದು ಮಾಮೂಲಿ ಬತ್ತಿ ಮುಂದೆ ಇಟ್ಬಿಟ್ಟು ಹಚ್ಚುತ್ತಾರಲ್ಲ ಆ ಥರದ್ದು. ನಾನು ಫಸ್ಟು ಡೈಲಿ ವೇರ್ಗೆ ಆ ದೀಪನೇ ಹಚ್ಚುತ್ತಾ ಇದ್ದಿದ್ದು. ನೆಕ್ಸ್ಟು ಇದೊಂದು ದೀಪ. ಇದಂತೂ ಕ್ಯೂಟಾಗಿ ತುಂಬ ಚಿಕ್ಕದಾಗಿ ಚೆನ್ನಾಗಿದೆ ಅಂತಲೇ ಅನ್ಬೋದು. ಇದೊಂದು ಶೇಪಲ್ಲಿ ತುಂಬ ಚೆನ್ನಾಗಿದೆ, ಪ್ಲೈನಾಗಿದೆ. ಮತ್ತು ಅದ್ರ ಬತ್ತಿ ಹಾಕೋ ನಾಲ್ಗೆ ನೋಡಿ ಎಷ್ಟು ಉದ್ದವಾಗಿದೆ ಅಂತ. ಈ ಥರ ಇದ್ದರೆ ಎಣ್ಣೆ ಎಲ್ಲ ಸೋರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೊಸ್ಲಿಗೆ ಅಥವಾ ತುಳಸಿ ಗಿಡಕ್ಕೆಲ್ಲ ಹಚ್ಚೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಸುಧಾ ನಾನು ನೀಟಾಗೆ ನೆನಪಿದೆ ನನಗೆ. ಇದು ಹೊರ್ನಾಡಲ್ಲೇ ತೊಗೊಂಡಿದ್ದು. ಇದು ಒಂದ್ಸಲಿ ಹೊರ್ನಾಡಲ್ಲಿ ತೊಗೊಂಡು ಬಂದೆ. ಒಂದು ದೀಪಾವಳಿ ಹಬ್ಬದಲ್ಲಿ ಬಾಗಿಲಿಗೆ ಹೊಸ್ಲಿಗೆ ಹಚ್ಚಿಟ್ಟೆ. ಮತ್ತು ಮಾರನೆಗೆ ಅದು ಕಾಣಿಸ್ಲೇ ಇಲ್ಲ, ಅಥವಾ ಕಾಗೆ ಎತ್ಕೊಂಡು ಹೋಗ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವೆಯ್ಟ್ ಇದೆ, ಎತ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಹಾಳೋಗ್ಬಿಡ್ತು. ನಂತರ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅದೇ ಡಿಸೈನಲ್ಲಿ ಅದೇ ಅಷ್ಟು ಸೈಜಲ್ಲೇ ನಾನು ತೊಗೊಂಡು ಬಂದೆ. ನನಗಂತೂ ತುಂಬಾ ಇಷ್ಟ ಆಯ್ತದು. ನಂತರ ಅದಕ್ಕಿಂತ ಪುಟ್ಟು ದೀಪ ಇದು. ಇದು ಅಷ್ಟೇ ಸಿಂಪಲ್ಲಾಗಿ ಚೆನ್ನಾಗಿದೆ. ಮತ್ತು ಸೈಡಲ್ಲೆಲ್ಲ ಚಿಕ್ಕದಾಗಿ ಒಂದು ಡಿಸೈನ್ ಥರ ಡಿಸೈನ್ ಮಾಡಿರೋದ್ರಿಂದ ತುಂಬಾ ಕ್ಯೂಟಾಗಿ ಚೆನ್ನಾಗಿದೆ. ಇದನ್ನು ಸುಧಾ ನಾವು ಹೊಸ್ಲಿಗಾಗಲಿ ಅಥವಾ ಈ ರೂಮ್ ಗಿಮ್ ಮಕ್ಳು ಗಿಕ್ಳು ರೂಮ್ ಏನಾದರೂ ಮಾಡ್ಕೊಂಡಿದ್ರೆ ಅಲ್ಲಿ ದೀಪ ಹಚ್ಚೋದಿಕ್ಕೂ ಚೆನ್ನಾಗಿರುತ್ತೆ. ಅವರು ಕ್ಯಾರಿ ಮಾಡೋದಕ್ಕಾಗಲ್ವಲ್ಲ, ತೊಳೆಯೋದಕ್ಕೂ ಪುಟಾಣಿಯಾಗಿದೆ. ನಂತರ ಹೊಸ್ಲಿಗೂ ದೀಪ ಹಚ್ಬೋದು, ಮತ್ತು ತುಳಸಿ ಗಿಡಕ್ಕೂ ದೀಪ ಹಚ್ಬೋದು. ಅಷ್ಟು ಕ್ಯೂಟಾಗಿ ಚೆನ್ನಾಗಿದೆ. ಇದು ನನ್ನ ಫ್ರೆಂಡು ಕುಂಕುಮಕ್ಕೆ ಅಂತ ಕೊಟ್ಟಿದ್ದು. ಇದೊಂದು ಪೇರು ಡಿಸೈನು ದೀಪ ಅಂತಲೇ ಅನ್ಬೋದು. ತುಂಬಾ ಕ್ಯೂಟಾಗಿ ಚೆನ್ನಾಗಿದೆ ಅಂತಲೇ ಅನ್ಬೋದು. ಇದೊಂದು ಪೇರು ದೀಪ.
ನಂತರ ನೆಕ್ಸ್ಟ್ ದೀಪ, ಇದಂತೂ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತಲೇ ಅನ್ಬೋದು. ನೋಡಿ, ಈ ರೀತಿ ಬರುತ್ತೆ. ಇದು ಉಯ್ಯಾಲೆ ದೀಪ ಅಂತಾರಲ್ಲ, ಆ ದೀಪ ಇದು. ತೂಗುಯ್ಯಾಲೆ ದೀಪ ಅಂತಲೂ ಏನೋ ಹೆಸರು ಬರುತ್ತಿದು. ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದಿದು. ಅದು ರಿಮೂವ್ ಮಾಡಿಕೊಂಡು ಮತ್ತೇನೆ ಅಟ್ಯಾಚ್ ಮಾಡ್ಕೋಬೋದು. ಇದಂತೂ ತುಂಬಾ ಚೆನ್ನಾಗಿದೆ ಮಾತ್ರ. ಈ ದೀಪ ಮನೆಯಲ್ಲಿ ಇರಬೇಕು ಅಂತ ಅಂತಾರೆ. ತೂಗುಯ್ಯಾಲೆ ದೀಪ ಇದ್ದರೆ ತುಂಬಾ ಒಳ್ಳೆಯದು. ನಾನು ಬಾಗಿಲಿಗೆ ಮಣ್ಣಿಂದೂ ತೂಗೋ ದೀಪ ಇಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿರುತ್ತೆ ಮತ್ತು ಮನೆಗೆ ಒಳ್ಳೆಯದು ಅಂತ ಅಂತಾರೆ. ಈ ರೀತಿ ಶೇಪ್ನಲ್ಲಿದೆ ನೋಡಿ. ಮತ್ತು ಇದನ್ನು ರಿಮೂವ್ ಮಾಡ್ಕೋಬೋದು. ರಿಮೂವ್ ಮಾಡಿ ನಾವು ಎತ್ತಿಟ್ಕೋಬೋದು. ಮತ್ತು ಇದು ಉಯ್ಯಾಲೆ ದೀಪನೂ ನಾವು ರಿಮೂವ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಮತ್ತು ಕ್ಯೂಟಾಗೂ ಇದೆ, ಚೆನ್ನಾಗೂ ಕಾಣಿಸುತ್ತೆ, ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಒಟ್ಟಿನಲ್ಲಿ. ಇದು ನಮ್ಮಮ್ಮ ಶಿರ್ಡಿಗೆ ಹೋದಾಗ ಅಲ್ಲಿಂದ ತೊಗೊಂಡು ಬಂದಿದ್ದು ನನಗೆ. ಶಿರ್ಡಿ ದೀಪ ಅಂತಲೇ ಅನ್ಬೋದು. ಯಾಕಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಅಥವಾ ಯಾವುದಾದ್ರೂ ಊರಿಗೆ ಹೋದಾಗ ಈ ರೀತಿ ದೀಪಗಳು ಅಥವಾ ಏನಾದರೂ ಅಷ್ಟೇ, ಅಥವಾ ಯಾವುದಾದ್ರೂ ಒಂದು ಶಾಪ್ಗೆ ಹೋಗ್ತೀವಿ, ಆಗ ಒಂದು ಸೀರೆ ತೊಗೊಂಡು ಬಂದರೆ ಅದು ಲಾಸ್ಟ್ವರೆಗೂ ಕೊನೆವರೆಗೂ ನೆನಪಿರುತ್ತೆ ಅಂತಲೇ ಅನ್ಬೋದು. ಇದು ನಮ್ಮಮ್ಮ ಶಿರ್ಡಿನಲ್ಲಿ ತಂದುಕೊಟ್ಟಿದ್ದು ನನಗೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ ಮತ್ತು ಡಿಫ್ರೆಂಟಾಗೂ ಇದೆ. ಇದೊಂದು ಉಯ್ಯಾಲೆ ದೀಪ, ತೂಗುಯ್ಯಾಲೆ ದೀಪ ಅಂತಲೇ ಅನ್ಬೋದು ಇದು. ಇದೊಂದು ಪೇರ್ ದೀಪ ನನ್ನ ಹತ್ರ ಇದೆ. ತುಂಬಾ ಕ್ಯೂಟಾಗಿ ಚೆನ್ನಾಗಿದೆ. ಮತ್ತು ದೀಪ ಹಚ್ಬೇಕಾದ್ರೆ ಹುಷಾರಾಗಿ ಹಚ್ಬೇಕು ಅಷ್ಟೇ. ನೆಕ್ಸ್ಟು ಇಷ್ಟು ಮೂರು ಚೊಂಬು ಇಟ್ಕೊಂಡಿದ್ದೀನಿ ನಾನು. ಇದು ತಾಮ್ರದ ಚೊಂಬು, ತೀರಾ ಗಟ್ಟಿ ಏನಿಲ್ಲ, ತೆಳು ಇದೆ. ಅಂದರೆ ಎತ್ತಿಟ್ಕೊಂಡಿರೋದು ದೇವ್ರ ಮನೆಯಲ್ಲಿ ಅಲ್ದೇ ಇದೊಂದು ಮೂರು ಚೊಂಬುಗಳಿದೆ. ಯಾಕಂದರೆ ಮಡಿಯಿಂದ ನೀರಿಟ್ಕೋಬೇಕು ಅಥವಾ ನಾಗರ ಪಂಚಮಿ ದಿನ ಹಾಲೆಲ್ಲ ದೇವ್ರಿಗೆ ಹಾಕೋದಕ್ಕೆ ಈ ಚೊಂಬುಗಳಲ್ಲಿ ಯೂಸ್ ಮಾಡ್ತೀನಿ. ನಂತರ ಇವೆರಡು ಪ್ಲೇಟ್ಗಳು. ಪ್ಲೇಟ್ಗಳು ಪೂಜೆಗೆ ಎಷ್ಟಿದ್ರೂ ಸಾಕಾಗೋದಿಲ್ಲ. ದೇವ್ರ ಮನೆದಲ್ದೇ ಇದು ಎಕ್ಸ್ಟ್ರಾ ಪ್ಲೇಟ್ಗಳಂತಲೇ ಅನ್ಬೋದು. ನಂತರ ಇವೆಲ್ಲ ಇಷ್ಟ ಆಯಿತು. ಮತ್ತು ಈಗ ದೀಪಲೆ ಕಂಬ ಇರಲೇಬೇಕಲ್ವ ಎಲ್ಲರ ಮನೆಯಲ್ಲೂ. ದೀಪಲೆ ಕಂಬ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇರೋ ರೀತಿಯೇ ನಮ್ಮ ಮನೆಯಲ್ಲೂ ದೀಪಲೆ ಕಂಬ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ ಅಂತ ಅನ್ಬೋದು. ಇದೊಂದು ನಾನು ಒಂದು 15 ವರ್ಷ ಆಯ್ತಂತ ಅನಿಸುತ್ತೆ ತೊಗೊಂಡು. ಆವಾಗ ಎಷ್ಟಿತ್ತು ಅಥವಾ ಈಗ ಎಷ್ಟಾಗಿದೆ ನೋಡಿ ಪ್ರೈಸ್ಗಳು. ಆವಾಗ ನಾನು 1,500ರಿಂದ 2,000 ರೂಪಾಯಿ ಒಳಗಡೆನೇ ಇದ್ರ ಪ್ರೈಸ್ ಕೊಟ್ಟಿರೋದು. ಈಗಂತೂ ಒಂದು 5-6 ಸಾವಿರನೇ ಆಗುತ್ತೆ ಅಂತ ಅನಿಸುತ್ತೆ. ಸರಿಯಾಗಿ ಗೊತ್ತಿಲ್ಲ ಒಟ್ಟಿನಲ್ಲಿ. ಯಾಕಂದರೆ ತಾಮ್ರ ಹಿತ್ತಾಳೆ ಪ್ರೈಸ್ಗಳನ್ನು ಅಷ್ಟೇ ಏರ್ತಾ ಇದೆ, ಅಷ್ಟು ರೈಟ್ ಆಗ್ತಾ ಇದೆ ಅಂತಲೇ ಅನ್ಬೋದು. ಇದೊಂದು ನವಿಲ್ ಡಿಸೈನು. ಇದು ಒಂದು ಏಳೇನೋ ಇದೆ, 7 ಬತ್ತಿ ಹಾಕ್ಬಿಟ್ಟು ಇಡ್ಬೋದು. ಆಳವಾಗಿದೆ, ಒಂದು 1/4 kgನೇ ಇಡಿಸುತ್ತೆ. ಮತ್ತು ರುದ್ರಾಕ್ಷಿ ಟೈಪು ದೀಪಲೆ ಕಂಬದ್ದು ಡಿಸೈನ್ ಇರೋದು. ಮತ್ತು ಕೆಳಗಡೆನೂ ಅಷ್ಟೇ ಅಗಲವಾಗಿ ಚೆನ್ನಾಗಿದೆ. ಮೇಲ್ಗಡೆ ಎಣ್ಣೆ ಹಾಕೋದು ಅಷ್ಟೇ ಆಳವಾಗಿದೆ, ತುಂಬಾ ಚೆನ್ನಾಗಿದೆ ಒಟ್ಟಿನಲ್ಲಿ. ನಾನಿದು ಹೇಳ್ದಂಗೆ ಒಂದು 15 ವರ್ಷದ ಹಿಂದೆ ಒಂದು ಪಾತ್ರೆ ಅಂಗಡಿನಲ್ಲಿ ತೊಗೊಂಡಿದ್ದು. ಇದೇನು ಎಲ್ಲನೂ ಪಾತ್ರೆ ಅಂಗಡಿ ಅಂತ ಅಂತಾರಲ್ಲ ಅಂತ, ಯಾಕಂದರೆ ಆಲ್ಮೋಸ್ಟ್ ನಾವು ಯಾವಾಗಲೂ ರೆಗ್ಯುಲರಾಗಿ ಹೋಗುವಂಥದ್ದೇ ಪಾತ್ರೆ ಅಂಗಡಿ. ಅಲ್ಲಿ ನೋಡಿದ ತಕ್ಷಣ ತೊಗೊಂಡು ಬರೋದು. ಇದಂತೂ ದೀಪಲೆ ಕಂಬ ಅಲ್ದೇ 2 in 1 ಅಥವಾ 3 in 1 ದೀಪ ಅಂತಲೂ ಮಾಡ್ಕೋಬೋದು. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇವೆರಡು ದೀಪ ಪೇರ್ ಚೆನ್ನಾಗಿದೆಯಾ ದೀಪಲೆ ಕಂಬ? ಕಮೆಂಟ್ ಮಾಡಿ. ಸ್ವಲ್ಪ ಗಂಟ್ಲು ಕಟ್ತಾ ಇದೆ ವಾಯ್ಸ್ ಕೊಡಬೇಕಾದ್ರೆ, ಈ ವೆದರ್ಗೆ ಅಥವಾ ಮನೆ ಕ್ಲೀನ್ ಮಾಡಿರೋದಕ್ಕೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ನಂತರ ಈ ದೀಪಲೆ ಕಂಬ ಇಷ್ಟ ಆಯಿತಾ ಒಂದು ಕಮೆಂಟ್ ಮಾಡಿ. ನಂತರ ಇದನ್ನು ನೆಕ್ಸ್ಟು ಇನ್ನೊಂದು ದೀಪವಾಗಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮತ್ತು ಈ ನವಿಲ್ ಡಿಸೈನ್ ಇದೆಯಲ್ಲ ಅದನ್ನು ರಿಮೂವ್ ಮಾಡ್ಕೋಬೋದು. ನಂತರ ಈ ದೀಪ ಬತ್ತಿ ಹಚ್ಚುತ್ತೀವಲ್ಲ ಅದೊಂದು ಭಾಗ ಅದನ್ನು ರಿಮೂವ್ ಮಾಡ್ಕೋಬೋದು. ಮತ್ತು ಕಂಬ, ಅದ್ರ ದೀಪಲೆ ಕಂಬ ಅದು ರಿಮೂವ್ ಮಾಡ್ಕೊಬೋದು. ಮತ್ತು ಕೆಳಗಡೆ ಸ್ಟ್ಯಾಂಡ್ ಅದನ್ನು ರಿಮೂವ್ ಮಾಡ್ಕೋಬೋದು. ಒಟ್ಟು ಒಂದು ದೀಪದಲ್ಲಿ 4 ಭಾಗ ಮಾಡ್ಕೋಬೋದು. ಆ 4 ಭಾಗದಲ್ಲಿ ನಾನು ಮೇಲ್ಗಡೆ 2 ನವಿಲ್ ಡಿಸೈನು ದೀಪನ ಸಪ್ರೇಟ್ ಮಾಡ್ಕೋತೀನಿ. ಈ ರೀತಿ ಸಪ್ರೇಟ್ ಮಾಡಿ ತೆಗೆದಿಟ್ಕೋತೀನಿ. ನಂತರ ಆ ದೀಪದ ಕಂಬನೂ ಸಪ್ರೇಟ್ ಮಾಡ್ಕೋತೀನಿ. ಇದನ್ನು ಸುಧಾ ಸಪ್ರೇಟ್ ಮಾಡ್ಕೋಬೋದು. ಈಗ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಇವೆರಡೂ ಅಟ್ಯಾಚ್ ಮಾಡ್ಕೋತೀನಿ. ಈಗ ಅಟ್ಯಾಚ್ ಮಾಡ್ಕೊಂಡಾಗ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾವು ಯಾವಾಗಲೂ ವರ್ಷ ವರ್ಷವೂ ಆ ದೀಪಲೆ ಕಂಬ ಹಚ್ಚಿ ಅಂದರೆ ನಮಗೆ ನೋಡಿ ಬೋರಾಗಿದೆ ಅಂತ ಅನಿಸಿದ್ರೆ ಈ ರೀತಿಯೂ ಒಂದು ಡಿಸೈನ್ ಮಾಡಿ ಒಂದು ವರ್ಷ ಈ ರೀತಿಯೂ ಹಚ್ಕೋಬೋದು. ಒಟ್ಟಿನಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಿನಲ್ಲಿ ಈ ದೀಪನೂ ಅದೇ ರೀತಿ ಮಾಡಿಕೊಂಡು ಜೊತೆಯಾಗಿ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಸಿಂಗಲ್ ದೀಪ ಹಚ್ಚಿ ನಾವು ಸುತ್ತ ಒಂದು ರಂಗೋಲೆ ಅಥವಾ ಹೂವಿನಲ್ಲಿ ರಂಗೋಲೆ ಹಾಕ್ತಾರಲ್ಲ ಅದನ್ನು ಮಾಡ್ಕೋತೀನಿ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ದೀಪ ಹಚ್ಚುತ್ತೀನಿ. ಇದು ದೀಪಾವಳಿ ಹಬ್ಬದಲ್ಲಿ ಮಾತ್ರ ಇರೋ ಬರೋ ಎಲ್ಲ ದೀಪನೂ ಮನೆಯಲ್ಲಿ ಎಷ್ಟು ದೀಪ ಇದೆ ಅಷ್ಟು ದೀಪನೂ ಹಚ್ಚುತ್ತೀನಿ. ಈ ಟೈಮಲ್ಲಿ ಮಾತ್ರ ನನಗೆ ಅಲ್ಲಿ ಜಾಗ ಎಷ್ಟು ಸಾಕಾಗುತ್ತೋ ಅಷ್ಟು ಮಾತ್ರ ದೀಪ ನಾನು ಹಚ್ಕೋತೀನಿ. ಈಗ ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿಯೂ ಒಂದು ಪೇರ್ ಮಾಡ್ಕೋಬೋದು ಒಟ್ಟಿನಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ತುಳಸಿ ಹಬ್ಬ ಮಾಡ್ತೀವಿ, ನಮಗೆ ಅಷ್ಟು ಹೈಟ್ ಬೇಡ ಅಂತ ಅಂದರೆ ಈ ಥರ ಚಿಕ್ಕ ಹೈಟ್ನಲ್ಲಿ ದೊಡ್ಡದಾಗಿ ಮಾಡ್ಕೋಬೋದು. ಇದನ್ನು ಎತ್ತಿಟ್ಕೋಬೋದು ಆ ಕಂಬಗಳನ್ನ, ದೀಪಾಲೆ ಕಂಬಗಳನ್ನ. ಇದೊಂದು ಸೆಟ್ ಆಯಿತು ಅಂತಲೇ ಅನ್ಬೋದು. ಮೊದಲನೇದಾಗಿ ದೊಡ್ಡದು ದೀಪಲೆ ಕಂಬ, ಮತ್ತು ಇದು ಚಿಕ್ಕದಾಗಿ ಒಂದು ದೀಪಲೆ ಕಂಬ. ನೆಕ್ಸ್ಟ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೋಡಿ.
ನಾನಂತೂ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋದರೆ ಆ ಕ್ಷಣಕ್ಕೆ ಆ ದಿನ ನನಗೆ ಅಲ್ಲಿ ಕೇಳ್ತೀನಿ, ಪ್ರೈಸ್ಗಳೆಲ್ಲ ಪರವಾಗಿಲ್ಲ ತೊಗೋಬೋದು ಅಂತ ಅನಿಸಿದ್ರೆ ನನ್ನ ಹತ್ರ ದುಡ್ಡಿದ್ರೆ ತೊಗೋತೀನಿ. ಅಕಸ್ಮಾತ್ ತೀರಾ ಇಷ್ಟ ಆಯಿತು ಅಂದ್ರೂ ನಾನು ಅಮೌಂಟ್ ಇಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ತೊಗೊಳೋದಿಕ್ಕೆ ಹೋಗೋದಿಲ್ಲ. ಆ ಕ್ಷಣಕ್ಕೆ ದುಡ್ಡಿತ್ತು, ಇದಕ್ಕೆ ಈ ವಸ್ತುಗೆ ಈ ಪ್ರೈಸ್ ಕೊಡ್ಬೋದು ಅಂತ ಅಂದರೆ ಮಾತ್ರ ನಾನು ತೊಗೊಳೋದಕ್ಕೆ ಹೋಗೋದು. ಆಲ್ಮೋಸ್ಟ್ ನಾನು ದೇವಸ್ಥಾನಗಳಲ್ಲೆಲ್ಲ ಜಾಸ್ತಿ ದೀಪಗಳು, ಹಳೆ ಕಾಲದ ವಸ್ತುಗಳು, ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿನ ದೀಪಗಳು ಅವೆಲ್ಲ ಸ್ವಲ್ಪ ಕಣ್ಣು ಜಾಸ್ತಿ ಆ ಕಡೆನೇ ಹೋಗುತ್ತೆ ಅಂತ ಅನ್ಬೋದು. ಈಗ ನೋಡಿ, ಮಾಮೂಲಿ ದೀಪಲೆ ಕಂಬ ಇದು ಮಾಡಿಕೊಂಡೆ, ಸೆಟ್ ಮಾಡಿಕೊಂಡೆ. ನಂತರ ಇನ್ನೊಂದು ಕಂಬ ಇತ್ತಲ್ಲ, ಅದನ್ನು ಸುಧಾ ಇದಕ್ಕೇ ಅಟ್ಯಾಚ್ ಮಾಡ್ಕೋತೀನಿ. ನೀಟಾಗಿ ಕೂರುತ್ತೆ ಒಟ್ಟಿನಲ್ಲಿ. ಅದು ಅಟ್ಯಾಚ್ ಮಾಡ್ಕೊಳ್ಳೋದು ಅಟ್ಯಾಚ್ ಆಗಿದೆ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಬೇಗ, ಅಂದರೆ ನೀಟಾಗಿ ಎಷ್ಟು ಅಟ್ಯಾಚ್ ಇದೆ ಅಂತಲೇ ಅನ್ನಿಸ್ತಾ ಇಲ್ಲ, ಒಂದೇ ದೀಪ ಅನ್ನೋ ರೀತಿ ಕಾಣಿಸ್ತಾ ಇದೆ. ಅದು ರುದ್ರಾಕ್ಷಿ ಥರ ಡಿಸೈನ್ ಇರೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಅನ್ಬೋದು. ಎಷ್ಟು ಹೈಟಾಗಿ ಬಂತು ನೋಡಿ. ನಂತರ ನಾನು ಕೆಳಗಡೆ ಸ್ಟ್ಯಾಂಡನ್ನು ರಿಮೂವ್ ಮಾಡೋದಿಲ್ಲ, ಅದ್ರ ಸಹಿತನೇ ಮೇಲ್ಗಡೆ ಅಟ್ಯಾಚ್ ಮಾಡ್ಕೋತೀನಿ. ಆಗ ಹೈಟ್ ತುಂಬಾ ದೊಡ್ಡದಾಗಿ ಬರುತ್ತೆ, ದೊಡ್ಡ ದೀಪ ಅನ್ನೋ ರೀತಿ ಕಾಣಿಸುತ್ತೆ ನೋಡಿ. ಈ ರೀತಿ ಅಟ್ಯಾಚ್ ಆಯಿತು. ಒಂದು ದೀಪನ ಎತ್ತಿಟ್ಕೊಬಿಡ್ತೀನಿ. ಯಾವಾಗಲೂ ನಾನು ಒಂದು ದೀಪ ಅಂದರೆ ಈ ದೀಪಲೆ ಕಂಬದ್ದು ಒಂದು ದೀಪ ಇರುತ್ತಲ್ಲ, ಅದು ಎತ್ತಿಟ್ಕೋತೀನಿ. ಇದನ್ನು ಯಾವಾಗಲೂ ನಾನು ಡೈಲಿ ವೇರ್ಗೆ ನಾನು TV stand ಹತ್ರ ಇಟ್ಟಿರ್ತೀನಿ. ಅಂದರೆ ಹಚ್ಚೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಇಟ್ಕೊಂಡಿರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ಇದೊಂದು ಮಾತ್ರ ಎತ್ತಿಟ್ಕೋತೀನಿ. ಅದಕ್ಕೆ ಕಲರ್ ನೋಡಿ ಯಾವ ಥರ ಶೇಡ್ ಇದೆ ಅಂತ, ಯಾಕಂದರೆ ಮೊನ್ನೆ ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೆ, ಹಾಗಾಗಿ ಇದು ಒಳ್ಳೆ ಶೈನಿಂಗಾಗಿ ಕಾಣಿಸ್ತಾ ಇದೆ ನೋಡಿ ಎಷ್ಟು ಹೈಟಲ್ಲಿದೆ ಅಂತ. ಒಂದು ಸಿಂಗಲ್ ದೀಪನ ಅಂತ ಅನಿಸುತ್ತೆ. ಈಗ ಬಂದವರೆಲ್ಲ ಸಿಂಗಲ್ ದೀಪ ಚೆನ್ನಾಗಿದೆ ದೊಡ್ಡದಾಗಿ ಅಂತ ಅಂತಾರೆ. ನಾನು ಅವೆರಡು ಆನೆ ಇದೆಯಲ್ಲ, ಆ ಕೆಳಗಡೆ ಭಾಗದಲ್ಲಿ ಯಾವಾಗಲೂ ಡೈಲಿ ಅಲ್ಲೇ ಇರುತ್ತೆ ಈ ದೀಪ. ಯಾಕಂದರೆ ಮನೆ ಒಳಗಡೆ ಯಾವುದಾದ್ರೂ ಒಂದು ಹಿತ್ತಾಳೆ ತಾಮ್ರದ್ದು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ನನಗೆ, ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ಒಟ್ಟಿನಲ್ಲಿ. ಮತ್ತು ಹಳೇ ಕಾಲದ ವಸ್ತುಗಳು ಅಂದ್ರೂ ಇಷ್ಟ ನನಗೆ. ಹಳೇ ಹಳೇ ಸೀರೆಗಳು ಹಾಕ್ಕೊಳ್ಳೋದು ಅಥವಾ ಹಳೇದು ಹಿತ್ತಾಳೆದು ಅಥವಾ ಮಣ್ಣಿಂದು ಪಾತ್ರೆ, ಮಣ್ಣಿನ ವಸ್ತುಗಳೆಲ್ಲ ನೋಡೋದಕ್ಕೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಈಗ ಇಟ್ಟು ನೋಡೋಣ ಬನ್ನಿ ಹೇಗೆ ಕಾಣಿಸುತ್ತೆ ಅಂತ. ಸುಮಾರು ವರ್ಷದಿಂದನೂ ನಾನು ಈ ದೀಪನ ಇಲ್ಲೇ ಇಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಅದು ಕಳಚ್ಕೊಂಡು ಬೀಳೋದಾಗಲಿ ಏನೂ ಆಗಿಲ್ಲ, ನೀಟಾಗಿ ಫಿಟ್ಟಾಗೇ ಇರುತ್ತೆ. ನನ್ನ ತಮ್ಮನ ಮಕ್ಕಳು ಬಂದ್ರಂತೂ ಅದು ಎತ್ಕೊಂಡು ಎತ್ಕೊಂಡು ಆಟ ಆಡ್ತಾ ಇರ್ತಾರೆ. ನಾನು ಹಾಗೂ ಎತ್ತಿ ಎತ್ತಿ ಇಡ್ತಾ ಇರ್ತೀನಿ, ಏನಾದರೂ ಆಗ್ಬಿಡುತ್ತೇನೋ ಅಂತ. ನಾನು ಸ್ವಲ್ಪ ಸೂಕ್ಷ್ಮ, ವಸ್ತುಗಳೆಲ್ಲ 1 ರೂಪಾಯಿದೇ ಆಗಲಿ ತಂದಿಟ್ಟಿರೋದನ್ನ ಜೋಪಾನವಾಗಿ ಇಟ್ಕೋಬೇಕು ಅನ್ನೋದು ನನಗೆ ಅನ್ನಿಸ್ತಾ ಇರುತ್ತೆ ಒಟ್ಟಿನಲ್ಲಿ. ಅದು ಆಸೆ ಪಟ್ಟಿದ್ದು 1 ರೂಪಾಯಿ ಆಗಲಿ 10 ರೂಪಾಯಿದಾಗಲಿ ನೀಟಾಗಿ ಜೋಪಾನವಾಗಿ ಇಟ್ಕೋಬೇಕು ಅಷ್ಟೇ. ಈಗ ನೋಡಿ, ಈ ರೀತಿ ಇತ್ತು ನನ್ನ ದೀಪದ ಕಲೆಕ್ಷನ್ಸ್ ಅಂತಲೇ ಅನ್ಬೋದು. ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆದರೆ ಫ್ರೆಂಡ್ ಅಥವಾ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಆಗ್ದೇ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.